Hi friends, ಎಲ್ಲರಿಗೂ ನಮಸ್ಕಾರ. Welcome back to Monisha's kitchen. ಇವತ್ತಿನ ರೆಸಿಪಿ ಬ್ರೆಡ್ ಮಲೈ ರೋಲ್ಸ್. ಈ ರೆಸಿಪಿ ಅಂತೂ ತುಂಬ ಈಸಿ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಮಾಡಿ ಟ್ರೈ ಮಾಡಿ ನೋಡಿ ಎಲ್ಲರೂ ಮನೆಯಲ್ಲಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ನಾನು ಇಲ್ಲಿ ಬ್ರೆಡ್ ಪೀಸ್ನ ತೊಗೊಂಡಿದ್ದೀನಿ. ಅದನ್ನು ಹತೋಡಿಯಲ್ಲಿ ಈ ಥರ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಸ್ಪ್ರೆಡ್ ಮಾಡಿ ಸೈಡಿಂದೆಲ್ಲ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರನೇ ನಾಲ್ಕು ಪೀಸ್ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಪ್ಯಾನಿಗೆ ಒಂದು ಸ್ಪೂನಷ್ಟು ಬಟರ್, ಒಂದು ಕಪ್ಪಷ್ಟು ಮಿಲ್ಕ್ ಹಾಕ್ತಾಯಿದ್ದೀನಿ. ನೋಡಿ, ಇದು ಸ್ಟಿರ್ ಮಾಡ್ಕೊತಾನೆ ಇರಬೇಕು, ಇಲ್ಲಾಂದರೆ ಲಮ್ಸ್ ಆಗುತ್ತೆ. ನೆಕ್ಸ್ಟ್ ನಾನು ಕಾಲು ಕಪ್ಪಷ್ಟು ಮಿಲ್ಕ್ ಪೌಡರ್ ಹಾಕ್ತಾಯಿದ್ದೀನಿ. ನೋಡಿ, ಈ ಥರನೇ ಸ್ಟಿರ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಲಮ್ಸ್ ಆಗುತ್ತೆ. ನೋಡಿ, ಈ ಥರನೇ ಗಟ್ಟಿ ಆಗೋ ತನಕ ಫುಲ್ಲು ಸ್ಟಿರ್ ಮಾಡ್ತಾನೆ ಇರಬೇಕು. ಕಾಲು ಕಪ್ಪಷ್ಟು ಶುಗರ್. ನೋಡಿ, ಈ ಥರ ಶುಗರ್ ಬೇಗ ಮೆಲ್ಟ್ ಆಗುತ್ತೆ. ಇದೇ ಥರನೇ ಸ್ಟಿರ್ ಮಾಡ್ತಾನೆ ಇರಬೇಕು. ನೋಡಿ, ಫುಲ್ ಅದು ಗಟ್ಟಿ ಆಗುತ್ತೆ. ಇದು ಕೋವಾ ರೆಡಿ ಆಗುತ್ತೆ. ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಬೇಗ ಡ್ರೈ ಆಗುತ್ತೆ ಮಿಲ್ಕ್ ಪೌಡರ್ ಹಾಕಿರೋದ್ರಿಂದ. ನೋಡಿ, ಇದು ಕೋವಾ ರೆಡಿ ಆಯಿತು, ಮಿಲ್ಕ್ ಕೋವಾ. ನಾವು ಬ್ರೆಡ್ ಬ್ರೆಡ್ ಸ್ಲೈಸ್ನ ಕಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಮಿಲ್ಕಿನ ಕೋವಾ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಫುಲ್ಲು ಈ ಥರ ಸ್ಪ್ರೆಡ್ ಮಾಡಬೇಕು. ನೋಡಿ, ಇದೇ ಥರನೇ ಎಲ್ಲದು ಎಲ್ಲ ಬ್ರೆಡ್ ಸ್ಲೈಸಿಗೂ ಸ್ಪ್ರೆಡ್ ಮಾಡಬೇಕು. ನೀಟಾಗಿ ಸ್ಪ್ರೆಡ್ ಮಾಡಿ ರೋಲ್ ಮಾಡಬೇಕು. ನೋಡಿ, ಇದೇ ಥರನೇ ಎಲ್ಲ ಬ್ರೆಡ್ ಸ್ಲೈಸಿಗೂ ನಾನು ರೋಲ್ ಮಾಡಿ ಒಂದು ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಮತ್ತೊಂದು ಪ್ಯಾನಿಗೆ ಮತ್ತೊಂದು ಕಪ್ಪಷ್ಟು ಮಿಲ್ಕ್ ಹಾಕ್ತಾಯಿದ್ದೀನಿ. ಮತ್ತು ತ್ರೀ ಸ್ಪೂನಷ್ಟು ನಾನು ಕಸ್ಟರ್ಡ್ ಪೌಡರ್ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಸ್ಟಿರ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಇದು ಸಹ ಲಮ್ಸ್ ಆಗುತ್ತೆ. ನೋಡಿ, ಕಾಲು ಕಪ್ಪಷ್ಟು ಮತ್ತು ಶುಗರ್. ನೋಡಿ, ಇದು ರೆಡಿ ಆಯಿತು ಕಸ್ಟರ್ಡ್ ಪೌಡರ್ ಮಿಲ್ಕು. ನೆಕ್ಸ್ಟ್ ನಾವು ಬ್ರೆಡ್ ಸ್ಲೈಸನ್ನು ರೋಲ್ ಮಾಡಿ ಇಟ್ಟಿದ್ವಲ್ಲ, ಅದಕ್ಕೆ ಕಸ್ಟರ್ಡ್ ಪೌಡರ್ ಮಿಲ್ಕನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಕಸ್ಟರ್ಡ್ ಪೌಡರ್ ರಬ್ಡಿ ಅಂತಲೇ ಹೇಳ್ಬೋದು. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇದೇ ಥರನೇ ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಮತ್ತು ಕೇಸರ್ ಹಾಕ್ತಾಯಿದ್ದೀನಿ, ಮತ್ತು ಡ್ರೈ ಫ್ರೂಟ್ಸ್ನ ಪಿಸ್ತಾ ಮತ್ತು ಬಾದಾಮನ್ನ ಹಾಕ್ತಾಯಿದ್ದೀನಿ. ಇಷ್ಟೇ ನೋಡಿ, ರೆಡಿ ಆಯಿತು bread malai. Thank you. Bread Malia roll sweet recipe.